ಯಾಕೆ ಅಳಕತ್ತವನು ಇವನು? ಏನಕ್ಕೆ ಅಂತ?
ಹೌದಲ್ಲ, ಏನಾಗೈತೆ ಕೇಳೋಣ ಬಾ.
ಯಾಕತ್ತ ಅಳಕತ್ತಿದ್ಯಾ?
ಅಜ್ಜಿ ತಾತ ಮನೆ ಬಿಟ್ಟು ಹೊರಕ್ ಹಾಕ್ಯಾರ.
ಅಂತದೇನು ಮಾಡಿದ್ದೆ ನೀನು?
ಮಧ್ಯರಾತ್ರಿಲಿ ದೀಪಾರತಿ ಎಲ್ಲ ಮಲಿಕೊಂಡಿದ್ವಾ, ಮೇಲೆ ಮನೆ ಒಳಗಡೆ ಹೋಗಿ ಕಡ್ಡಿ ಗೀಚದ.
ಹಾ. ಹಾ.
ಅಲ್ಲಿ ಅಜ್ಜ ಮೇಲ್ ಕುಂತಿದ್ದ, ಅಜ್ಜಿ ಕೆಳಗಡೆ ಇದ್ಲ.
ಹಾ.
ಏನು ಅಂತ ಕೇಳ್ದೆ, ಅಜ್ಜಿ ಜಾಡಿಸುವ ದೊಡ್ಡ ಹೊರಗೆ ಹಾಕಿಲು.
ಹಾ.
ಯಾಕಣ, ಯಾರಿಗಣ ಸನ್ಮಾನ? ದುಃಖ ಆದ್ರೂ ಸನ್ಮಾನ ಮಾಡ್ತೀರಣ್ಣ?
ಹ್ಞೂ ಕಂದ, ಸನ್ಮಾನ ಮಾಡ್ಲೇಬೇಕಲ್ಲ ನಿಮ್ಮಂತವ್ರಿಗೆ.
ನಿಮ್ಮಂತ ರೂಟಿನ ಮೇಲೆ ನಾವು ಮಾಡ್ಲೇಬೇಕಲ್ಲ ಸನ್ಮಾನ.
ತಗೋ ಬಾ ಕಂದ. ನನ್ನ ಮಗನೇ.
ಅಷ್ಟೊತ್ನ ಬೆಂಕಿ ಕಡ್ಡಿಗಿರ್ರಿ ಯಾರ ಬಿಡ್ತಾರ?
ಅಣ್ಣ, ಯಾಕಣ್ಣ ಹೊಡೆದ್ರಿ? ಹೇಳ್ಬಿಟ್ಟಾಗ್ರು ಹೋದ್ರಣ್ಣ, ಹೇಳ್ಬಿಟ್ಟು ಹೋದ್ರಣ್ಣ.
ಮತ್ತೆ ಯಾಕಂತ?
ಅಯ್ಯೋ, ನಿಮ್ಮೂರ್ ಸವಾಸನೆ ಬೇಡ. ಅಯ್ಯೋ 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 ಅಯ್ಯೋ.